Thank you sir. Sir, ನಿಮ್ಮ ಫೇಸು ನನ್ನ.
ಹನ್ನೊಂದು ಲಕ್ಷ, ಹನ್ನೆರಡು ಲಕ್ಷ ಇರೋರು ಇದ್ರೆ ಮೈ ಹೇಳಿದ್ರೆ ಮತ್ತೆ ಎಷ್ಟು?
ಸರ ಅವ್ರು ಕರೀರಿ ಸರ ಬನ್ನಿ.
ಇಪ್ಪತ್ತು ನಾ ಇಷ್ಟು ಸಾಲ ಮಾಡ್ಕೊಂಡ್ರಿ, ನಂದು ಜೀವನ ಹೆಂಗ್ ಮಾಡ್ಬೇಕು ಹೇಳ್ರಿ.
ಇರಿ, ಇರಿ, ಅವ್ರು ಹೇಳೋದ್ ಕೇಳಿ.
ನಾನು ಇಷ್ಟ್ ಲಕ್ಷ ಸಾಲ ಮಾಡ್ಕೊಂಡ್ರಿ.
ಹೇಳಿ.
ಇಷ್ಟ್ ಲಕ್ಷ ಸಾಲ ಮಾಡ್ಕೊಂಡು ನಾ ಸಾಲ ಮಾಡ್ಕೊಂಡ್ರಿ.
ಇಲ್ಲ ಬಿಡು ಜ್ಯೋತಿ.
ಇರಿ, ಇರಿ, ಹೇಳಮ್ಮ.
ಸ್ಕೂಲಿಗೆ ಕಳಿಸ್ಬೇಕ್ರಿ. ವರ್ಷ ಒಂದ್ ಲಕ್ಷ ಬರ್ತದ್ರಿ ಸ್ಕೂಲಿಗೆ. ನೀವೇ ನೋಡ್ರಿ, ನಾ ಎಲ್ಲ ಹಾಸ್ಪಿಟ್ಲ್ ಎಲ್ಲ ಹಾಸ್ಪಿಟ್ಲ್ ಎಲ್ಲ ತೋರ್ಸಿ ಎಲ್ಲ ಇಟ್ಟಿನಿ.
ವಿದ್ಯಾಭ್ಯಾಸ, ಮಗುದ ಆರೋಗ್ಯ.
ಹೇಳಮ್ಮ, ಈಗ ನಮ್ ದೂರಲ್ಲಿ ಏನ್ ಕೊಟ್ಟಿದ್ದಾರೆ?
ಬೇಡ ಅಂದ್ವಿ ಕಾವೇರಿ ಹೋಗ್ಯಾರಿ. ಯಾರನ್ನ ಹೋಗ್ತೀವಿ ಅಂತೇಳಿ ಮೂರು ವರ್ಷ ಆಯ್ತು, ಹೊಳ್ಳಿ ಬಂದಿಲ್ಲ ನಮ್ಮ ತಮ್ಮ.
ಅಣ್ಣನ ಜೀವನ ಹೋಗ್ಯದ್ರಿ.
ನಾವ್
ಇರ್ಬಾರ್ದು ಅಂತಂದ್ವಿ, ಗಲಾಟೆ ಬರೋ ತಮ್ಮದೇ ಹೇಳ್ತಾರೆ.
ಇದು
ಬೇಕು. ನನ್ನ ಮಗನಿಗೆ ಹುಷಾರಿಲ್ಲ, ಆಸ್ಪತ್ರೆ ಖರ್ಚು ವೆಚ್ಚ ಎಲ್ಲ ತುಂಬಾ ಇದೆ. ಹಾಗಾಗಿ ನಾನು ತವ್ರ ಮನೆ ನನ್ನ ತಾಯಿ ಬಡವ ಇದ್ದಾಳೆ, ಕೂಲಿ ಮಾಡಿ ಜೀವನ ಮಾಡಿ ನನ್ನ ಸಾಕ್ತಾ ಇದ್ದಾರೆ. ಗಂಡನ ಮನೆಯಲ್ಲಿ ಬರುವಂತ ಆಸ್ತಿನ ನನಗೆ ಕೊಡಿಸಿ. ಆಮೇಲೆ ಒಂದ್ ನಿಮಿಷ ಹೇಳ್ತೀನಿ. ಆಮೇಲೆ ಅವ್ರು ಏನ್ ಹೇಳಿದ್ದಾರೆ, ಅದ್ರಲ್ಲಿ ಬರ್ದಿದ್ದಾರೆ ಅಂದ್ರೆ, ನನಗೆ ಬಂದು ಸೈನ್ ಹಾಕು, ಸೈನ್ ಹಾಕು ಅಂತ ಹೇಳಿ ಟಾರ್ಚರ್ ಕೊಡ್ತಾರೆ. ನನಗೆ ಗೊತ್ತಿಲ್ಲಮ್ಮ, ಅವ್ರು ಬರ್ದಿರೋದು ನಾನು ಹೇಳ್ತಾ ಇದ್ದೀನಿ. ಅವರು ಟಾರ್ಚರ್ ಕೊಡ್ತಾರೆ ನನಗೆ.
ಆಮೇಲೆ ನೀವು ಹೇಳಕ್ಕಂತೆ.
ಸೈನ್ ಹಾಕು ಅಂತ ಬಂದು ನನ್ನ ತವ್ರ ಮನೆಗೆ ಬಂದು ಕೇಳ್ತಾರೆ. ನನ್ನ ಗಂಡನ ಮನೆಯಲ್ಲಿ ಬರುವಂತ ಆಸ್ತಿನ ನನಗೆ ಈಸ್ಕೊಡಿ ಅಂತ ಬರ್ದಿದಾರಮ್ಮ.
ಬರೋಬರ್ ಇಲ್ಲ.
ತಪ್ಪಲ್ರಿ?
ಒಂದೇ ಮೇಡಮ್, ಇಲ್ರಿ ಮೇಡಮ್.
ನಾವೇನ ಕೊಡಲ್ಲ
ಏ, ಒಂದೇ ಎಕರೆ ಒಳಗೆ ಮೇಡಮ್, ಒಂದು ಎಕರೆ ಆಸ್ತಿ, ಈ ಮನೆ ಉಳಿದದ್ದು. ಈಗ ಆಲ್ರೆಡಿ ಏನದ, ಏಳೆಂಟು ಲಕ್ಷ ರೂಪಾಯಿ ಏನದ ಸಾಲಗಾರ ಆಯ್ತು. ಜಮೀನು ಬೆಳಿತಾವ ಬೆಳೆಯಲ್ಲ ನಿಮಗೂ ಗೊತ್ತದ್ದೇ ಅದು. ಏನ್ ಏನ್ರಿ ಅರ್ಥ ಆಗ್ತಲ್ಲ? ಈಗ ಒಂದು ವರ್ಷ ಬೆಳೀತದ, ಒಂದು ವರ್ಷ ಬೆಳೆಯಲ್ಲ.
ಇರಿಯಮ್ಮ, ಇರಿ, ಅವ್ರು ಹೇಳ್ಬಿಡ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಅದು ಕಾನೂನು ರೀತಿ ಏನ್ ಉತ್ತರ ಇದೆ ಅವ್ರು ಹೇಳ್ತೀವಿ, ಅವ್ರು ಹೇಳೋದು ಹೇಳಿ.
ಮತ್ತೆ ಈ ವರ್ಷ ಮಳಿ ಚಂದ ಬೆಳೆ ಚಂದ ಐತೆ ಅಂದ್ರ ಬೆಳೆ ನಾಲ್ಕು ರೂಪಾಯಿ ರೈತರಿಗೆ ಬರ್ತದೆ. ಸುಮ್ಮನೆ ಕೊಡ್ತಾ ಇಲ್ಲ.
ಒಬ್ರು ಮಾತಾಡ್ಬೇಕು.
ಸರಿ ಅಮ್ಮ, ಹೇಳ್ತಾರೆ ಸರಿ ಅಲ್ಲ, ಹಿಂದೆ ಹೇಳ್ತಾರೆ. ಇರ್ಲಮ್ಮ, ಮಾತಾಡಿ.
ಮೇಡಮ್, ಒಂದ್ ವರ್ಷ ಮಳಿ ಬೆಳೆ ಚಂದ ಅದ, ಮಾಲ್ ಬೆಳೀತದೆ, ವರ್ಷ ತನಕ ಚಂದ ಕುಂತ್ಕೊಂತೀವಿ. ಇಲ್ಲ ಅಂದ್ರೆ ಮತ್ತೆ ಸಾಲಕ್ಕೆ ಗುರಿ. ಹಿಂಗಾಗಿ ಏನಾಗಲ್ಲ, ಅವ್ರು ಸಾಲ ಮಾಡ್ಕೊಂತಾರೆ ಏಳು ಲಕ್ಷ ರೂಪಾಯಿ. ಆ ಸಾಲಕ್ಕೆ ಏನದ,
ಸಾಲ ಐತೆ.
ಅವರು ಗಂಡದ ಸಾಲ ಇಲ್ಲ ಮೇಡಮ್ ಅದೇ. ಏ ಸುಮ್ಕೊಂಡು ಮೇಡಮ್ ಅದೇ, ಏನಾದಂತ ಇದು ಮಾಡುತ್ತೀರಿ ಇವ್ರು?
ಅದು ಕೋರ್ಟಲ್ಲಿ ಏನಾಗುತ್ತೋ ಅದು ಕೇಳ್ತಾ ಇದ್ದೀನಿ, ನೀವ್ ಹೇಳಿ.
ಈಗ ಎಲ್ಲರೂ ಕೂಡಿ
ಇಲ್ಲಿ ನಿಂದ್ರಿ ಜರ ನಿಂದ್ರಿ ಈಗ.
ಹಲೋ. ಅವ್ರ ಜೊತೆ ಕೂತೀನಿ, ಸುಮ್ಕೊಂಡು.
ಇವ್ರಿಗೆ ನಮ್ಮ ತಾಯರಿಗೆ ಒಂದು ಭಾಗ ರೀ.
ಹೌದು ಹೌದು.
ನಮಗೊಂದು ಭಾಗ ರೀ.
ಹೌದು ರೀ.
ನಮ್ಮ ಅಣ್ಣಗೊಂದು ಭಾಗ ರೀ.
ಕಿರಿಕಿರಿ ನಮ್ಗೆ.
ಅವ್ರಿಗೊಂದು ಭಾಗ, ನಾಲ್ಕು ಭಾಗ ಮಾಡಿ ಹೋಗ್ಬಿಡ್ರಿ ನೀವು.
ಹಾಕ್ರಿ ಅವ್ರೊಂದು ಇದ್ರದೊಂದು ಹೊಲ ಹಾಕ್ರಿ, ಅದ್ರದ್ದು ಮನೆ ಹೊಲ ಎರಡ್ ಎಕರೆ ಹೊಲ ಹಾಕ್ರಿ.
ನೋಡಿ ಈಗ
ಕೂಡೂರ ತಗೊಂಡಿದ್ದಿಲ್ಲ, ಎಲ್ಲಾರು ಕೂಡ್ ತಗೊಂಡ್ರಲ್ಲ ಅದೇ ಎರಡ್ ಎಕರೆ ಹೊಲ.
ಈಗ ರೀ, ಈಗ ಈಗ ರೀ, ಈಗ ರೀ ಮೇಡಮ್ ಅವರೇ, ಇದೇನ್ ಬ್ಯಾರೆ ಅಲ್ಲ.
ಆಸ್ತಿ ರೀ, ಭಾಗ ಮಾಡಿ ಹೋಗ್ಬಿಡ್ರಿ.
ನಮ್ದು ಕೂಸು ನಮ್ಮದೇ ಇದು. ನಾವು ಪ್ರಾರ್ಥನೆ ಮಾಡೋದ್ರಿ ಇದು, ಐತ್ರಿ? ನಾವು ಮಾಡೋ ಪದ್ಧತಿ ಅದ್ರಿ ಇದು.
ನನ್ನ ಮಗ ನನ್ನ ಮಗ
ನೀವು ಅಂತ ಹೇಳಲ್ರಿ. ಈಗ ನಿಮ್ ಕಾನೂನು ಹೆಂಗದ ಹಂಗೆ ಮಾಡ್ರಿ.
ಆಯ್ತು, ನೀವು ಒಂದ್ ನಿಮಿಷಪ್ಪ, ಅದು ಕಾನೂನ್ಗೆ ಹೋದ್ರೆ ಏನ್ ಮಾಡ್ಬೇಕು ಕಾನೂನೇ ಮಾಡುತ್ತೆ ಅಲ್ವಾ ಇವ್ರೆ?
ಆಗದಲ್ರಿ.
ಕಾನೂನು
ಇಲ್ರಿ, ನಮ್ಗೆ ಗೊತ್ತಾಗಲ್ರಿ ನೀವ್ ಹೆಂಗ್ ಮಾಡ್ಬೇಕು.
ನಿಮ್ಗ್ ಗೊತ್ತಾಗೋದಿಲ್ಲ. ಅದೇ ವಕೀಲರೇ ಬಂದಿದ್ದಾರೆ ಕೇಳಿ.
ಈಗ ಅದಕ್ಕೆ ನೀವ್ ಹೇಳಿ ಸರಿ. ಈಗ ಏನಿದೆ ಅದು ಸಮಾನಾಂತರವಾಗಿ ಮಾಡ್ಕೊಳ್ಳೋಕೆ ಧರ್ಮ ಐತೆ.
ಸಮಾಂತರ ಲೆಕ್ಕ ಮೇಡಮ್, ಒಂದ್ ಎಕರೆ ಹೊಲ ಅದ.
ಎಕರೆ ಹೊಲ ನೋಡಿ.
ಈ ಮನೆ ಅದ ನೋಡ್ ಅಷ್ಟೇ.
ಈ ಮನೆ ಅದ, ಈ ಮನೆಯನ್ನ ತಗೋರಿ, ಆ ಹೊಲ ನೀವೇ ಮಾಡಿ.
ಏನಾದ್ರಿ? ಈಗ ನನಗೆ ಹತ್ತು ಗುಂಟೆ ಹೊಲ ಬರ್ತದ್ರಿ, ನನಗೆ ಒಂದೇ ಕೋಳಿ ಬರ್ತದ, ಏನ್ ಬರ್ತದ?
ಒಂದ್ ಎಕರೆ ಒಳಗೆ ಕಡೆಕ ಇಲ್ಲ.
ಕೆಲಸ ಮಾಡಿ ಈಗ ಪಾಪ ನೋಡಿ, ಈಗ ಅವ್ರಿಗೆ ಯಜಮಾನ್ ಇಲ್ದೇ ಇರೋದು ಒಂದು
ಇಲ್ಲ,
ಅದೇ
ಈಗ ಇವೆಲ್ಲ ಸಮಸ್ಯೆ ಬರ್ತಾ ಇರ್ಲಿಲ್ಲ.
ಅಲ್ಲ, ಆ ತಾಯಿ ಆದ್ರೆ ತಾಯಿ ಬಿಟ್ಟಿಲ್ಲ ಉಳ್ಳಾಕ.
ಜೊತೆಗೆ ಯಾರಾದ್ರು ಇದ್ದಿದ್ರೆ ಅವ್ರ್ ಗಂಡ ಅವ್ಳ್ ಸಾಕ್ತಿದ್ರು.
ತಾಯಿ ಉಳ್ಳಾಕ, ಆಕಿ ಉಳ್ಳಾಕ
ಹಲೋ, ಇಲ್ಲಿ ಕೇಳಿ, ಇಲ್ಲಿ ಲಾಯರ್ ಹೇಳಿದ್ರೆ ಕೇಳಿ.
ಈಗ ಅವ್ರಿಗೆ ಅವ್ರ ಯಜಮಾನ್ ಇದ್ದಿದ್ರೆ ಅವ್ರ ಯಜಮಾನ್ ಅವ್ರನ್ನ ಏನಾರು ಮಾಡಿ ಅವ್ರ ಧರ್ಮ ಸಾಕ್ತಾ ಇದ್ರು, ಇವೆಲ್ಲ ಬರ್ತಿರ್ಲಿಲ್ಲ ಅವ್ರ ಪಾಪ ಈಗ ಒಬ್ಬ ಅವ್ಳು
ಅವ್ರೆಲ್ಲ
ನಾವು ಸಾಕೋಲ್ಲ.
ಈಗ ನೀವು ಅವಳು ನಿಮ್ಮ ಮನೆ ಮಗಳ ತರನೇ
ಮೊದಲ ಅವ್ರು ಏನ್
ಏ ಮೇಡಮ್, ಅದು ಅದು ನೀವು ಅನ್ಬಾರ್ರಿ. ಮನೆ ತರ ನೋಡ್ತೀವಿ ನಾವು. ಮಾರಿಂದ ಏನದ ಈಗ ಎರಡು ಭಾಗ ಉಳಿದ ದುಡ್ಡಿನ್ಯಾಗ ಏನದ ಮೊಮ್ಮಗನಿಗೆ ಇಡ್ತೀನಿ, ಒಂದು ಭಾಗ ನನಗೆ ಇಟ್ಟರೆ ಇಡ್ಲಾಕ ಅದನ್ನು ತೊಗೊಂಡು ಹೋಗ್ಲಕ್ಕ ಕಡಿಗೆ ಬೇಕಾದ್ರೆ.
ನಮ್ಗೆ ಯಾರು ನೋಡು, ನಮ್ಮ ಜೀವನದಂತರ ಏನಿಲ್ಲ ಸರ್, ಏನಿಲ್ಲ.
ಸರ್, ಮುಗೀತಾ ನಿಮ್ಮ ಮಾತು?
ಆಗೋದು ಭಾಳ ಆದ್ರಿ.
ಮನೆ
ಅಷ್ಟೇ ರೀ.
ಅಷ್ಟೇ, ಇದ್ರೊಳಗೆ ಯಾರು ತಗೋಲ್ಲ.
ಎಂತ ಒಂದು ಹೈವೇ ಇದ್ರ
ಅದು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷದಾಗ ಮನುಷ್ಯಗೆ ಐದೈದು ಲಕ್ಷ ಬರ್ತದೆ. ನಾಲ್ಕು.
ಆಯ್ತು, ನೀವು ದೊಡ್ಡವರಿದ್ದೀರಿ, ಇವತ್ತು ತೀರ್ಮಾನ ಮಾಡ್ಬಿಡುವ ಅಂದ್ರೆ ಅದು ನಿಮಗ್ ಬಿಟ್ಟಿದ್ದು, ನಾವೇನು ಒತ್ತಡ ಇರೋದಿಲ್ಲ.
ಇಲ್ಲ, ನಾವ್ ಇಲ್ಲೇ ಇಷ್ಟ ಆದ್ರೆ ಇಷ್ಟೇ ಹೇಳಾಗಿದ್ರೆ ಸಾಲ ಬಿಟ್ಟಿದೆ, ಸಾಲ ಬಿಟ್ಬಿಡ್ರಿ, ಸಾಲ ತೆಗೀರಿ.
ಏಟನೇ ಇರ್ಲಿ.
ಎಲ್ರ ಮುಂದೆ ಹೇಳ್ತೀನಿ, ಭಾಗ ಕೊಟ್ಟೆ ಕೊಡುವ ಇರ್ಲಿ. ಆ ತಾಯಿಗೂ ಒಂದು ಮೊದಲನೇ ಪ್ರಿಫರೆನ್ಸ್ ಎತ್ತ ತಾಯಿ.
ಎತ್ತ ತಾಯಿಗೆ.
ಈಕೆಗೆ ಇವಳು ಗಮನ ಜಾಸ್ತಿ ಇರ್ಲಿ, ಅನ್ಯಾಯ ಆಗ್ಬಾರ್ದು.
ಅವ್ರಿಗೆ ಅನ್ಯಾಯ
ಈಕೆ ವಿಧವೆ ಇದ್ದಾಳೆ, ತಾಯಿ ಇರೋ ತನಕ ನೋಡ್ಕೋತಾಳೆ, ಆಮೇಲೆ ಯಾರು ನೋಡ್ಕೊಳಲ್ಲ. ಮಗ ಚಿಕ್ಕವನಿದ್ದಾನೆ.
ಹೌದು, ಯಾರು- ಸಂಬಂಧ ಇಲ್ರಿ, ಮಗ ನೋಡ್ತಾನ ಅನ್ನೋದು ಗ್ಯಾರಂಟಿ.
ಅಲ್ಲ, ಮಗ ಚಿಕ್ಕವನೇ, ಅವನಿಗೆ ಎಜುಕೇಶನ್ ಮಾಡಿಸ್ಬೇಕಾಕೆ. ಆ ಹುಡ್ಗ ಬಂದು ರೋಗ ಪೀಡಿತ ಮಗ, ಎಲ್ಲಿ ತರ್ತಾಳೆ ಈಕೆ, ಎಲ್ಲಿ ಹೋಗ್ತಾಳೆ ಈಕೆ? ಅಲ್ಲ ಸರ್, ಹೇಳಿ ಇದಕ್ಕೆ ಉತ್ತರ. ಅದ್ ಆಲೋಚನೆ ಇಟ್ಕೊಂಡು ತಾವು ದೊಡ್ಡವರಿದ್ದೀರಿ, ಅವ್ರ ಪರ ಇವ್ರ ಪರ ಅಂತಲ್ಲ, ಅವಳು ಹೆಣ್ಮಗಳೇ ಆ ತಾಯಿ, ಅವಳಿಗೂ ಅನ್ಯಾಯ ಆಗ್ಬಾರ್ದು, ಈಕೆಗೂ ಅನ್ಯಾಯ ಆಗ್ಬಾರ್ದು. ಅದನ್ನ ಆಲೋಚನೆ ಮಾಡಿ. ಐದ್ ಲಕ್ಷ ಮೂರ್ ಲಕ್ಷ ಅನ್ನೋದು ಬಿಟ್ಬಿಡಿ, ಒಂದು ಆಲೋಚನೆ ಮಾಡಿ ನಿರ್ಧಾರ ಮಾಡಿ. ನೋಡಮ್ಮ, ದೊಡ್ಡವರೆಲ್ಲ ಕೂತಿದ್ರೆ ಸಾಕ್ಷಿಗೆ ಪೊಲೀಸ್ ಬೆಳಗ್ಗೆಯಿಂದ ನಮ್ ಜೊತೆ ಇದ್ದಾರೆ ಪಾಪ. ಈಗ ನೀವು ಈ ಒಂದು ಅವ್ರು ಹೇಳಿದ್ದಾರೆ ದೊಡ್ಡವರು ಐದ್ ಲಕ್ಷ ಅಂತ. ಈಗ ನೀವೇ ನೀವು ಒಂದ್ ಎಣ್ಣೆಗೆ ಆ ತಾಯಿನೂ ಎಣ್ಣೆ, ಅವ್ರದ್ದು ನೋಡ್ಬೇಕು, ಅವ್ರದ್ದು ನೋಡ್ಬೇಕು. ಅದಕ್ಕಾಗಿ ಅದಕ್ಕಾಗಿ ಒಂದು ಡಿಸೈಡ್ ಮಾಡಿ ನೀವು ಹೇಳಿ.
ಮೇಡಮ್, ಇದು ನ್ಯಾಯ ಆಗಲ್ಲ.
ತಂದೆ ಆಸ್ತಿ ಅಲ್ಲ.
ಬೇಕಾಗುತ್ತೆ ಕಾನೂನಿಗೆ. ಅದು ಆಲೋಚನೆ ಮಾಡ್ಕೊಂಡು ನಿರ್ಧಾರ ಮಾಡಿ. ಬಿಡೋದು ಬಿಡೋದು ತಗೊಂಡಿಲ್ಲ ಅನ್ನೋದು ನಾವ್ ಹೇಳ್ಬೋದು, ಎಲ್ಲ ಕೂತಿರೋರು ಹೇಳ್ಬೋದು. ಆದ್ರೆ ಕಾನೂನ್ಗೆ ಯಾರು ಮಣ್ಣೆರ್ಚಕ್ಕಾಗೋದಿಲ್ಲ. ಕಾನೂನ್ಗೆ ಎಲ್ಲರೂ ದೊಡ್ಡವರಲ್ಲ.
ನಮ್ದು ಕೇಳ್ಕೇರಿ ಇಲ್ಲಿ, ಇವ್ರು ಹೆಂಗಾರ, ಇವ್ರು ಹೆಂಗಾರ, ಇವ್ರು ಹೆಂಗ ನೋಡ್ಕಂತಾರ ಅವ್ರಿಗೆ ಏನಾದ್ರು ಕೇಳ್ರಿ ನೀವು.
ನಾವು ಸುಮಾರು ಆರ ತಾಯಿ ತಂದೆ ಮೈದಿಂದಾರ ಸುಮಾರು ಆರ. ನಮ್ಮ ತಮ್ಮ ನನ್ನ ಮಗ ಎಷ್ಟು ಹಾಳು ಮಾಡ್ಯಾನಂದ್ರೆ ನನ್ನ ಮಕ್ಕಳು ಕೇಳಿಲ್ಲ. ನನ್ನ ಮಕ್ಕಳು ಕೇಳಿ ನಮ್ಮ ತಮ್ಮ ಉಳಿಲಿ, ನಮ್ಮ ತಮ್ಮ ಉಳಿಲಿ ಅಂದ್ರು. ಅವ್ವ ವಾರ ಗೋಲಿ ಹೊಲ ದೊಡ್ಡದಲ್ಲ, ಮನುಷ್ಯ ದೊಡ್ಡದು, ಜೀವನ ದೊಡ್ಡದು.
ಹೌದು, ಎಣ್ಣೆ ಹೊಡೆಯೋರ್ ಮನೇಲಿ ಒಬ್ರು ಸೇರ್ಕೊ
ಏನ್ ಮಾಡ್ಬೇಕ್ರವ್ವ ಯವ್ವ, ನಮ್ಮ ಜೀವ ಗಂಡ ಹೇಳ್ತೈತಿ
ಉಳಿದಿಲ್ಲ.
ಒಂಬತ್ತು ಈ ಊರು ತುಂಬಾ ಸಾತಿಲ್ಲ ನಮ್ಗೆ ಓಡ್ ದುಡ್ದು ಕರೆಸ್ತೀನಿ ಅವ್ರು.
ನಮಸ್ಕಾರ, ನಾನು ಈ ದಿನ ಯಾವ್ದು ನಾನು ಈ ದಿನ ಯಾದಗಿರಿ ಜಿಲ್ಲೆ ಏವೂರ್ ಗ್ರಾಮದಲ್ಲಿದ್ದೀನಿ. ಈ ನೊಂದ ಮಹಿಳೆ ನನಗೆ ಇಮೇಲ್ ಮುಖಾಂತರ ರವಾನೆ ಮಾಡ್ತಾಳೆ ಅರ್ಜಿ. ಅರ್ಜಿ ವಿಚಾರದಲ್ಲಿ ಏನಿರುತ್ತೆ ಅಂದ್ರೆ, ಗಂಡ ಮರಣ ಹೊಂದಿದ್ದಾನೆ, ನನಗೆ ಒಬ್ಬ ಮಗ ಇದ್ದಾನೆ. ಮಗ ಕಾರಣ ಏನಂದ್ರೆ ಮಗನಿಗೆ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಗಂಡ ತೀರ್ಕೊಂಡ್ಮೇಲೆ ಆಸ್ತಿ ಭಾಗವನ್ನ ಕೊಡ್ತಿಲ್ಲ ಅಂತ ಹೇಳ್ತಾರೆ. ನಾವು ಖುದ್ದು ಈ ಗ್ರಾಮ ಏವೂರಿನ ಗ್ರಾಮಕ್ಕೆ ಬರ್ತೀವಿ, ಬಂದು ಇಲ್ಲೆಲ್ಲ ಮಾತಾಡ್ತೀವಿ. ಹಿರಿಯರು ದೊಡ್ಡವರು ಸಮ್ಮುಖದಲ್ಲಿ, ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ, ಮತ್ತೆ ಹಿರಿಯ ಅವರ ಕುಟುಂಬದ ತಾಯಿಯ ಸಮ್ಮುಖದಲ್ಲಿ ಮಾತಾಡಿ ಒಂದು ತಹಬದಿಗೆ ತಂದು ಮಾತಲ್ಲಿ ಕೂಡ ಈ ದೊಡ್ಡವರು ಒಪ್ಕೊಂಡ್ರು, ಹೌದು ಮೇಡಮ್, ನಮ್ಮ ಕುಟುಂಬದ್ದು ಕೋರ್ಟಿಗೆ ಹೋಗೋದು ಬೇಡ, ಠಾಣೆ ಮೆಟ್ಲು ಹತ್ತೋದು ಬೇಡ, ನಾವೇ ಇಲ್ಲಿ ನಾಲ್ಕು ಗೋಡೆ ಕೂತ್ಕೊಂಡು ಮಾತಾಡುವ, ನಮ್ಗೆ ಸಮಯವನ್ನ ಕೊಡಿ ಅಂತ ಬಂದು ಈ ಗ್ರಾಮದ ಮುಖಂಡರು ದೊಡ್ಡವರೆಲ್ಲ ಸೇರಿ ಈ ದಿನ ಮಾತಾಡಿದ್ರು. ಆಕೆಗೆ ಅನ್ಯಾಯ ಆಗೋದು ಬೇಡ, ಅದೇ ತರ ಈ ಮನೆಯ ಅವರ ಅತ್ತೆಗೂ ಕೂಡ ಅನ್ಯಾಯ ಆಗೋದು ಬೇಡ. ಇಬ್ರು ಮಹಿಳೆಯರು, ಹಾಗಾಗಿ ಅವಳು ಗಂಡ ಕಳ್ಕೊಂಡಿದ್ದಾಳೆ. ನಾವು ಈ ಜನವರಿ ಆ ಒಂದನೇ ತಾರೀಕಿನ ಒಳಗಡೆ ಏನಿದೆ ಅವಳಿಗೆ ಬರುವಂತ ಭಾಗದ ಹಣವನ್ನ ನಾವು ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿ, ನಾನು ಈ ದಿನ ಶಹಾಪುರದಲ್ಲಿ ಇದ್ದೀನಿ. ಕಾರಣ ಏನಂದ್ರೆ
ಏವೂರು ಸುರಪುರ ತಾಲೂಕು ಏವೂರು.
ಸುರ್ಪುರ್ ತಾಲೂಕು ಏವೂರು ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಭೀಮನಗೌಡ ಎಸ್ ಪಾಟೀಲ್ ಏವೂರು. ಇವತ್ತಿನ ದಿನ ತಾರೀಕು ಇಪ್ಪತ್ತಾರು ಏಳು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಕುಟುಂಬದ ಒಂದು ಮೇಡಮ್ ಅವರ ನೇತೃತ್ವದಲ್ಲಿ ಒಂದು ವ್ಯಾಜ್ಯ ಇತ್ಯರ್ಥಪಡಿಸಿದ್ದೀವಿ. ಅದು ಕೋರ್ಟಿಗೆ ಬಂದು ನಮಗೆ ಇದು
ಕೋರ್ಟಿಗೆ ಹೋಗೋದು ಬೇಡ ಅಂತೇಳಿ.
ಕೋರ್ಟಿಗೆ ಹೋಗೋದು ಬೇಡ.
ಬೇಡ ಬೇಡ ಅಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಕಾನೂನಿನಲ್ಲಿ ಬಗೆಹರಿಸ್ಕೊಳ್ತೀವಿ ಅಂತೇಳಿ ಇವತ್ತಿನ ದಿನ ಮೇಡಮ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಅವ್ರ ಕುಟುಂಬದ ನೇತೃತ್ವದಲ್ಲಿ ಇದು ಇತ್ಯರ್ಥ ಮಾಡಿದ್ದೀವಿ.
ಸರಿ, ಈ ದೊಡ್ಡವರು ಏನಿದ್ದಾರೆ ಇವತ್ತು ನಾವು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ, ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಈಗ ಸದ್ಯಕ್ಕೆ ಹೋಗೋದು ಬೇಡ. ಜನವರಿ ಒಂದನೇ ತಾರೀಕು ಆಕೆನೆ ಬಂದು ಕಾನೂನಲ್ಲಿ ಏನಿದೆ ಅವಳ ಅಮೌಂಟ್ ಅನ್ನ ತಗೊಳ್ಳಿ, ಕೋರ್ಟಿನಲ್ಲಿ ಬಂದು ಸೈನ್ ಹಾಕಿ ತನ್ನ ಆಸ್ತಿದ ಹಣವನ್ನ ತಗೊಂಡೋಗ್ಲಿ ಅಂತ ಹೇಳ್ತಾ ಇದ್ದಾರೆ. ಸರಿಯಲ್ಲ?
ಹಾಂ ಸರ್.
ಈ ದಿನದ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಬಗೆಹರಿಸಿದಿರಿ ನೋಡಿ.
ಹಾಂ.
ಬೆಳಗ್ಗೆಯಿಂದ ಪೊಲೀಸ್ ಇವರು ನಮ್ಮ ಚವ್ಹಾಣ್ ಅವರು ಎಲ್ಲ ಬಂದು ಇಲ್ಲಿ ಸಮ್ಮುಖದಲ್ಲಿ ಬಗೆಹರಿಸಿ ನಾವು ಹೊರಡ್ತಾ ಇದ್ದೀವಿ. ಧನ್ಯವಾದ ಹೇಳ್ತೀನಿ.